ನಮಸ್ತೆ ಎಲ್ಲರಿಗೂ, welcome to my vlog. ಇವತ್ತು ನಾನು D-martnalli ಏನೇನು ಶಾಪಿಂಗ್ ಮಾಡಿದ್ವಿ ಮತ್ತು ನಮಗೆ ಮಂತ್ಲಿ ಏನೇನು ದಿನಸಿ ಸಾಮಾನುಗಳು ಬೇಕಾಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆಯೇ ಇದನ್ನು ನೋಡಿ ನಿಮಗೂ ಸಹ ಸ್ಮಾರ್ಟ್ ಶಾಪಿಂಗ್ ಮಾಡೋದಕ್ಕೆ ಏನಾದರೂ ಐಡಿಯಾಸ್ ಬಂದರೆ ಖಂಡಿತವಾಗ್ಲೂ ಮಾಡ್ಕೋಬೋದು ಅಂತ ಹೇಳ್ತೀನಿ.
ಇದು ಹುರಿದ ಶಾವಿಗೆ ಇಲ್ಲೇ ಆಲ್ರೆಡಿ ರೋಸ್ಟ್ ಆಗಿರುತ್ತೆ, ಹಾಗಾಗಿ ಮತ್ತೆ ರೋಸ್ಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನೂ ಇರಲ್ಲ. ಹಾಗೆಯೇ Himalaya anti hair fall Bhringraj shampoo, ಇದು ಆಫರಲ್ಲಿ ಟೂ ಸಿಗ್ತಾಯಿತ್ತು, ಹಾಗಾಗಿ ಟೂನ ಕೂಡ ತಗೊಂಡ್ವಿ. ಹಾಗೆಯೇ ಇದು ಮಸೂರ್ ದಾಲ್, ಮತ್ತು ಇದೊಂದು ಸ್ಪೂನ್, ಅವಲಕ್ಕಿ, ಅವಲಕ್ಕಿ. ನಂತರ ಇದು ಜೋಳ, ಬಿಳಿ ಜೋಳ, ಜುವಾರಿ. ಹಾಗೆಯೇ ಸಫಲ್ ಕಡಲೆಕಾಯಿ ಎಣ್ಣೆ, ಮಸಾಲೆ ಇಲೈಚಿ, ಎಕ್ಸೋ. ನಾನು ಬಾಕ್ಸನ್ನು ತರೋದಿಲ್ಲ, ಬಾಕ್ಸಲ್ಲಿ ತುಂಬ ವೆಟ್ಟಾಗ್ತಾಯಿದ್ರೆ ಯಾವಾಗ್ಲೂ ಬೇಗ ಹಾಳಾಗುತ್ತೆ ಅಂತೇಳಿ ಸಿಂಗಲ್ ಪೀಸ್ಗಳನ್ನು ಇಟ್ಟು. ಹಾಗೆ ಸರ್ಫ್ ಎಕ್ಸೆಲ್ ಬಟ್ಟೆ ಸೋಪ್ಗಳು, ಪಂಪ್ಕಿನ್ ಸೀಡ್ಸ್, ಅಗಸೆ ಬೀಜ, ಮತ್ತು ಹುಕ್ಸ್, ವಾಲ್ ಹುಕ್ಸ್ಗಳು up to three K G, screw drivers, papad. ಹಾಗೆಯೇ ಇದು ಬಿರಿಯಾನಿ ರೈಸ್, ಗೋಧಿ ಹಿಟ್ಟು, apple cider vinegar, Freedom refined sunflower oil, ಉದ್ದಿನಕಾಳು, ಸಾಸಿವೆ, ಹೆಸರು ಕಾಳು, ಸಣ್ಣ ರವೆ, ಇದು ಮೆಂತ್ಯ ಮೇಥಿ, ಒಂದು ಕೆ ಜಿ ಕಾಬೂಲ್ ಚನ್ನ, ಬೇಸನ್, ಕಡಲೆ ಹಿಟ್ಟು, ಮಾಸ್ಕ್, ಜಾಯ್ಫಲ್, ಹಾಗೆ ಬೆಲ್ಲ, ಜಾಗರಿ. ಇದು ಪಾಕೆಟಲ್ಲೇ ಸಿಗುತ್ತೆ. ಆರಿಗ್ಯಾನೋ ಸೀಸನಿಂಗ್ಸು ಮತ್ತಿದು makhana, Three Roses silver shine, Pitambari silver shine, ಬೆಳ್ಳಿ ಪಾತ್ರೆನ ತೊಳೆಯೋದಕ್ಕೋಸ್ಕರ. ಹಾಗೆಯೇ Surf Excel front load, Hershey's syrup, chocolate flavoured, ಮತ್ತು ಗೆಜ್ಜೆ ಬತ್ತಿ, ರಂಗೋಲಿ ಪೌಡರ್, ಹಾಗೆ ಧೂಪ ಸ್ಟಿಕ್ಸ್, ಧನಿಯಾ, ಬಾಂಬೆ ಮೀಡಿಯಮ್ ರವೆ, ಸಾಫ್ಟ್ ಫ್ಲಫಿ ಫ್ಯಾಬ್ರಿಕ್ ಕಂಡೀಷ್ನರು, ಹಾಗೆಯೇ ಕಡಲೆಪಪ್ಪು, ಸಾಂಬಾರು ಬೇಳೆ, ಹಸಿ ಕಡಲೆ, ಕಡಲೆ ಬೇಳೆ, ಹೆಸರು ಬೇಳೆ. ಹಾಗೆ ಇದೊಂದು ಚಾಪರ್ ಕೂಡ ಇತ್ತು, ಚೆನ್ನಾಗಿತ್ತು ಅಂತೇಳಿ ಯೂಸ್ ಮಾಡಿ ನೋಡಬೇಕು ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಒನ್ ಒಂದು ಮತ್ತು ಒಂದೂವರೆ ತಿಂಗಳು, ಎರಡು ತಿಂಗಳಷ್ಟರಲ್ಲಿ ಇಷ್ಟು ಸಾಮಾನುಗಳು ನಮಗೆ ಬೇಕಾಗುತ್ತೆ. ಇದರಲ್ಲಿ ಕೆಲವೊಂದು ಮನೆಯಲ್ಲೇ ಇರೋದ್ರಿಂದ ಕೆಲವೊಂದು ನಾನು ತಗೊಂಡಿಲ್ಲ.
Total bill nine thousand five hundred three eighty rupees.
D-martalli ಕಾಣಿಸ್ತಕ್ಕಂಥ ಪ್ರೋಸೆಸ್ ಫುಡ್ಗಳು, ಬಿಸ್ಕೆಟ್ಗಳು, ಕೋಲ್ಡ್ ಡ್ರಿಂಕ್ಸ್ಗಳು ಈ ಥರ ಫುಡ್ಗಳನ್ನ ಅವಾಯ್ಡ್ ಮಾಡಿ. ಅದ್ರ ಬದಲು ಹೆಚ್ಚು ಹೆಚ್ಚು ಕಾಳುಗಳನ್ನು ತಗೊಳ್ಳೋದ್ರಿಂದ ನಮಗೆ ಅಡುಗೆಗೂ ಸಹ ಯೂಸ್ ಆಗುತ್ತೆ, ಹಾಗೆ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ ಸ್ಮಾರ್ಟಾಗಿಯೇ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ಶಾಪಿಂಗ್ ಮಾಡಿ. ಮಕ್ಳಿಗೂ ಸಹ ಸಿಕ್ಕಿದ್ದೆಲ್ಲ ನೋಡಿದ್ದೆಲ್ಲ ತಿನ್ನುವಂಥ ಅಭ್ಯಾಸವನ್ನು ಮಾಡಬೇಡಿ. ಅವ್ರಿಗೂ ಸಹ ಸ್ಮಾರ್ಟಾಗಿ ಚಾಯ್ಸ್ ಮಾಡ್ಕೊಳ್ಳೋದನ್ನು ಹೇಳ್ಕೊಡಿ. ಹಾಗೆಯೇ ಹೆಲ್ದಿಯಾಗಿ ಮನೇಲೇ ಮಾಡ್ಕೊ ಮಾಡಿಕೊಡಿ. ಹೆಲ್ದಿಯಾಗಿ ತಿನ್ನೋದ್ರಿಂದ ಫ್ಯಾಮಿಲಿ ಕೂಡ ಹೆಲ್ದಿಯಾಗಿರುತ್ತೆ, ಪ್ರತಿಯೊಬ್ಬರು ಹೆಲ್ದಿಯಾಗಿರ್ತಾರೆ. Thank you for watching.